ಸೂಪರ್ ಆಗಿದೆ. ಅರ್- ಅರ್ಜುನ್ ಸರ್ಜಾ, ಧ್ರುವ ಸರ್ಜಾ ಇಬ್ಬರು ಸೇರಿದ್ರಿಂದ ಭಾಳ ಚೆನ್ನಾಗಿ ಬರುತ್ತೆ.
ಪ್ರಯಾಣದಲ್ಲಿ ಒಂದು ಲವ್ ಪಿಕ್ಚರ್ ಚೆನ್ನಾಗಿದೆ. ಪ್ರಯಾಣ ಪ್ರಯಾಣದಾಗೆ ಲವ್ ಚೆನ್ನಾಗಿದೆ.
ಅಳು ಬರ್ತದೆ, ಅಳು ಬರ್ತದೆ ಸರ್ ಅಲ್ಲಿ ನೋಡಿದ್ರೆ.
ಸೂಪರ್ ಆಗಿದೆ sir movie, wonderful movie, like very emotional movie. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಲೈಕ್ ಹೇಳ್ಕೊಳಕ್ ಆಗದಿರೋಷ್ಟು ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. Actually emotional movie, that that I can say. Like everybody has to watch this movie.
ಏನೇ ಹೇಳಿ, ಆನೆಸ್ಟ್ ಆಗಿ ಹೇಳಿ, ಫಿಲಮ್ ಅಂತೂ ಬೇರೆ ಲೆವೆಲ್.
ಬೇರೆ ಲೆವೆಲ್.
Hundred percent. Actually ಈ ಸಿನಿಮಾ ಬಂದು ತುಂಬ ಚೆನ್ನಾಗಿದೆ. ಸೀತಾ ಪಯಣ ಅನ್ನೋದು ಎನರ್ಜಿ ಒಂದು ಎಂಟೈರ್ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನಿಮಾ. ಪ್ಲೀಸ್ ಎಲ್ಲರೂ ಬಂದು ನೋಡಿ. ಹೀರೋಯಿನ್ ಅಂತೂ ಆಸಮ್, ಐಶ್ವರ್ಯ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ನಿರಂಜನ್ ಅಂದ್ಬಿಟ್ಟು ಎಕ್ಸ್ಟ್ರೀಮ್ ಲೆವೆಲ್ ಒಂದು ಫ್ಯಾಮಿಲಿ ಹೀರೋ ಆಗೋದ್ರಲ್ಲಿ ತಪ್ಪೇ ಮಿಸ್ಸೇ ಇಲ್ಲ. Hundred percent super sir, all the best.
Director ಆದರೆ ಎಕ್ಸ್ಟ್ರಾರ್ಡಿನರಿ ಮ್ಯೂಸಿಕ್ಕು ಆರ್ ಆರ್ ಇದ್ದ ಸಿನಿಮಾ. ಒಂದು ಒಳ್ಳೆ ಫೀಲ್, ಗುಡ್ ಫೀಲ್ ಫ್ಯಾಮ್ಲಿ. ಯಾವ ಥರ ಹಿಂದಿ ಸಿನಿಮಾಗಳಾಗ ಯಾವ ಥರ ಕಭಿ ಖುಷಿ ಕಭಿ, ಯಾವ ಥರ ಅಮಿತಾಬ್ ಬಚ್ಚನ್, ಶಾರುಖ್ ಖಾನ್, ಆ, ಹೃತಿಕ್ ರೋಷನ್ ಸಿನಿಮಾ ಯಾವ ಥರ ಫೀಲ್ ಬಂತು, ಅದೇ ಥರ ಫೀಲ್. ಒಳ್ಳೆ clean and green family entertainer cinema ಇದು. ನಾವು ಪ್ರತಿಯೊಬ್ಬರೂ ಲವ್ವರ್ಸ್ ಆದ್ರೇನು, ಪೇರೆಂಟ್ಸ್ ಆದ್ರೇನು, ಸೊ ಮಿಕ್ತ ಆಲ್ ಮೆಂಬರ್ಸ್ಗಳು ಆನಂದವಾಗಿ ನೋಡಿ, ಸಂತೋಷವಾಗಿ ಎಂಜಾಯ್ ಮಾಡಿ ಹೊರಗಡೆ ಬರೋ ಅಂಥ ಸಿನಿಮಾ. ಡೆಫಿನೆಟ್ಲಿ ಈ ಸಿನಿಮಾ ಈ ಸಮಾಜಕ್ಕೆ ಈ ಈ ಸದ್ಯಕ್ಕೆ ಈ ಸಿ ಈ ಥರ ಸಿನಿಮಾ ಬರಲೇಬೇಕು. ನೋಡಿ, ನೀವು ಕೂಡ ಎಂಕರೇಜ್ ಮಾಡ್ಬೇಕು. ಯಾಕಂದರೆ ಒಳ್ಳೆ ಫೀಲ್, ತಂದೆ ಮಕ್ಕಳ ತ ಸಮೇತ ಜೊತೆ ಹೋಗಿ ಈ ಸಿನಿಮಾ ಕೂತ್ಕೊಂಡು ನೋಡಿ ಹ್ಯಾಪಿಯಾಗಿ ಬರೋ ಅಂಥ ಕ್ಲೀನ್ ಆ್ಯಂಡ್ ಸಿನಿಮಾ. ಎಲ್ಲಿ ವಲ್ಗಾರಿಟಿ ಇಲ್ಲ, ಡೈಲಾಗ್ ವಲ್ಗಾರಿಟಿ ಇಲ್ಲ, ಕಾಸ್ಟ್ಯೂಮ್ ವಲ್ಗಾರಿಟಿ ಇಲ್ಲ. Every one is very clean and movie, extraordinary movie ಅನಿಸ್ತದೆ.
ತುಂಬ ಚೆನ್ನಾಗಿದೆ. ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಒಂದು ಸನ್ನಿವೇಶ ಇಟ್ಟಿದ್ದಾರೆ ಸರ್. ಒಂದು ಕಾಲದಲ್ಲಿ ಹೇಳ್ತಾ ಇದ್ರು, ತಾಯಿ ಇರಬೇಕು, ತಂದೆ ಇಲ್ದಿದ್ರು ಚಿಂತೆ ಇಲ್ಲ ಅಂತೇಳಿ. ಆದರೆ ಇವತ್ತು ತಾಯಿ ಇದ್ರೂ ತಂದೆ, ತಾಯಿ ಇಲ್ಲದೆ ಹೋದ್ರೂ ತಂದೆ ತಾಯಿ ಎರಡು ತಂದೆ ಮಗಳನ್ನ ಯಾವ ರೀತಿ ಜು- ಆ, ನೋಡ್ಕೋತಾರೆ, ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡ್ತಾರೆ ಅನ್ನೋದಕ್ಕೆ ಉದಾಹರಣೆ ಈ ಸೀತಾಪಯಣ ಸಿನಿಮಾ ಮಾಡಿದ್ದಾರೆ. ನಾವು ಕೂಡ ಸರ್ಜಾ ಅವರು ಭಾಳ ವರ್ಷ ಆಗಿತ್ತು ನೋಡಿ. ಅವ್ರದ್ದು ಕೂಡ ಅದ್ಭುತವಾದ ಒಂದು ಸನ್ನಿವೇಶ ಇದೆ, ತುಂಬ ಚೆನ್ನಾಗಿದೆ. ಧ್ರುವ ಸರ್ಜಾರ್ ಆಗಿರ್ಬೋದು, ಎಲ್ಲ ಸಂಗೀತ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಎಲ್ಲ ಸೂಪರಾಗಿ ಬಂದಿದೆ. ಆದರೂ ಕೂಡ ತಂದೆ ಇಲ್ದಿದ್ದ ತಾಯಿ ಇಲ್ದಿದ್ರು ತಂದೆ ಯಾವ ರೀತಿ ಮಕ್ಕಳನ್ನ ಕಾಪಾಡ್ತಾರೆ ಅನ್ನೋದಕ್ಕೆ ಉದಾಹರಣೆ ಈ ಸಿನಿಮಾ ಸರ್.
ಸೂಪರ್ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಲವ್ ಸ್ಟೋರಿ ಚೆನ್ನಾಗಾಗಿದೆ, ಚೆಂದಾಗಿದೆ. ಆದರೆ ಅರ್ಜು ಇವ್ರದ್ದು ನಮ್ಮ ಅರ್ಜುನ್ ಸರ್ದು ಆ್ಯಕ್ಟಿಂಗ್ ಸೂಪರ್ ಆಗಿದೆ. ಮತ್ತು ನಮ್ಮ ಧ್ರುವ ಸರ್ಜಾ ಅವ್ರದ್ದು ಅಷ್ಟೇ ಸೂಪರ್ ಮಾಡಿದ್ದಾರೆ. ಈ ಈ ಸೆಂಟಿಮೆಂಟ್ ಚೆನ್ನಾಗಿದೆ ಸರ್ ನೋಡೋಕ್ಕೆ. ಇನ್ನೊಂದ್ಸಲ ನೋಡ್ಬೇಕಂತ ಆಸೆ ಆಗ್ತಿದೆ. ಆದರೂ ಫೀಲಿಂಗ್ ಆಗಲ್ಲ, ಭಾರಿ ಚಂದ ಇದೆ ಮಾತ್ರ. ಈ ಸ್ಟೋರಿ ಚೆನ್ನಾಗಿ ನನಗೆ ಇಷ್ಟ ಆಗಿದೆ ಸರ್.
ತುಂಬ ಚೆನ್ನಾಗಿತ್ತು. ಒಂದು ತಂದೆ ಎಷ್ಟು ಒಂದು ಹೆಣ್ಮಕ್ಳನ್ನ ಇದು ಮಾಡ್ತಾನೆ, ಒಂದು ಗಂಡನೂ ಅಷ್ಟೇ ಇಷ್ಟಪಡ್ಬೇಕು ಸರ್. ಒಂದು ಹುಡುಗಿ ಒಂದು ತಂದೆನ ಎಷ್ಟು ಇಷ್ಟಪಡ್ತಾರೋ ಒಂದು ಗಂಡನೂ ಅಷ್ಟೇ ಇಷ್ಟಪಡ್ಬೇಕು. ಆ ಫಿಲಮಲ್ಲಿ ಇರೋದೇ ಅಷ್ಟು ಸರ್. ಜೈ ಆಂಜನೇಯ.
ಚಿಂದಿ ಡೈರೆಕ್ಷನು ಅರ್ಜುನ್ ಸರ್ಜಾ ಮಾತ್ರ ಕನ್ನಡದಲ್ಲಿ, ಅವ್ರು ತಮಿಳಲ್ಲಿ ಮಾಡಿದ್ರು ಕನ್ನಡದಲ್ಲಿ ಒಳ್ಳೆ ಸಿನಿಮಾ ತೆಗ್ದಿದ್ದಾರೆ. ಒಳ್ಳೆ ಡೈರೆಕ್ಷನ್ನು, ಒಳ್ಳೆ ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಸಿನಿಮಾ. ಯಾಕೆಂದರೆ ಯಾಕೆ ಅಂತೇಳಿ ಕತೆ ಮಾತ್ರ ಸೂಪರಾಗಿ ತೆಗ್ದಿದ್ದಾರೆ. ಛಾಯಾಗ್ರಹಣ ಮಾತ್ರ ಅವ್ರ ಹೆಸ್ರೇನೋ ಗೊತ್ತಿಲ್ಲ ನಮಗೆ, ಸೂಪರ್ ಛಾಯಾಗ್ರಹಣ ಮಾತ್ರ ಸಖತ್ತಾಗಿ. ಸೀನ್ರಿ ಮಾತ್ರ ಆ ಬೆಳಗಾವಿ ಸೀನ್ ಇರ್ಬೋದು, ಉತ್ತರ ಕರ್ನಾಟಕದ ಮಾ ಸಂಭಾಷಣೆಗಳಿರ್ಬೋದು, ತುಂಬ ಚೆನ್ನಾಗಿದೆ. ಲಾಸ್ಟ್ ಎಂಡಿಂಗ್ ಕ್ಲೈಮ್ಯಾಕ್ಸ್ ಮಾತ್ರ ಸೂಪರಾಗಿ ಮಾಡಿದ್ದಾರೆ. ಎಲ್ಲ ಫ್ಯಾಮಿಲಿ ಕುತ್ಕೊಂಡು ಎಲ್ಲೂ ಎಲ್ಲೂ ಒಂದು ಸ್ವಲ್ಪನೂ ಆ ಕಡೆ ಈ ಕಡೆ ನೋಡದೆ ಚೆನ್ನಾಗಿ ಕತೆ ಮಾತ್ರ ಸೂಪರ್ ಆಗಿದೆ. ಡೈರೆಕ್ಷನ್ ಮಾತ್ರ ಚೆನ್ನಾಗಿ ಚೆನ್ನಾಗಿ ತೆಗ್ದಿದ್ದಾರೆ ಮಾತ್ರ. ಅವ್ರ ಮಗಳೂ ಹತ್ರ ಅಷ್ಟೇ. ಧ್ರುವ ಸರ್ಜಾ ಒಂದು ಒಂದೆರಡು ಸೀನ ಬಂದು ಅವ್ರದ್ದು ಮಾಸು ಮಾಸು ಸರಿ, ಫ್ಯಾಮಿಲಿ ಫ್ಯಾಮಿಲಿ ಸೆಂಟಿಮೆಂಟ್ಗೂ ಸರಿ, ಒಳ್ಳೆ ಸಿನಿಮಾ, ಒಳ್ಳೆ ಕತೆ, ಒಳ್ಳೆ ನಿರೂಪಣೆ, ಒಳ್ಳೆ ಛಾಯಾಗ್ರಹಣ ಮಾತ್ರ ಚೆನ್ನಾಗಿದೆ.